Sir, ಇವತ್ತು ಮಾಧ್ಯಮದವ್ರನ್ನ ಗುರುತಿಸಿ NIT ಅವಾರ್ಡನ್ನು ಕೊಡ್ತಾ ಇದೆ, ಹೇಗೆ ಅನಿಸ್ತದೆ ಈ ಕಾರ್ಯಕ್ರಮದ ಬಗ್ಗೆ?
ಇಂದು ನಮ್ಮ TNIT ವತಿಯಿಂದ ಈ ಏನು ದಕ್ಷಿಣ ಭಾರತದ ನಮ್ಮ ಮಾಧ್ಯಮದ ಮಿತ್ರರಿಗೆ ಒಂದು ಏನು ಪ್ರಶಸ್ತಿ ಏನು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ನಿಜವಾಗ್ಲೂ ಒಂದು ಶ್ಲಾಘನೀಯ ಉಪಕ್ರಮ. ಕಾರಣ ಅಂದರೆ ನಮ್ಮ ಮಾಧ್ಯಮದ ಮಿತ್ರರು ಭಾಳ ಕಷ್ಟಪಟ್ಟು ದುಡಿತಾರೆ, ಜನರ ಧ್ವನಿಯಾಗಿ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಯಾವುದೇ ಒಂದು ಉರಿ ಬಿಸಿಲು ಇರ್ಬೋದು, ಮಳೆಗಾಲ ಇರ್ಬೋದು, ಎಷ್ಟೋ ಸತಿ ಪ್ರವಾಹ ಎಂದು ಪರಿಸ್ಥಿತಿ ಉಂಟಾಗಿರುತ್ತೆ. ಯಾವುದೇ ಒಂದು ವಾತಾವರಣ ಇರಲಿ, ಏನು ಒಂದು ಏನು ಕಂಪ್ಲೇಂಟ್ ಮಾಡ್ದೇನೆ ಅಷ್ಟೊಂದು ಒಂದು ಜನರ ಧ್ವನಿಯಾಗಿ ಕೆಲಸ ಮಾಡ್ತಾ ಇರೋದು, ಅದು ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲದೇನೆ ಮಾಡ್ತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ. ಅದಕ್ಕಾಗಿ ಈ ಕಡೆ ನಮ್ಮ ರಾಘವೇಂದ್ರ ಅವ್ರ ತಾಂಡ ಮತ್ತು TNIT ವತಿಯಿಂದ ಇಂಥ ಕಾರ್ಯಕ್ರಮ ಮೂಲಕ ಅವ್ರನ್ನ ಗುರುತಿಸಿ ಅವ್ರಿಗೆ ಒಂದು ಪ್ರಶಸ್ತಿ ಕೊಡೋದು ಒಳ್ಳೆಯ ಕೆಲಸ. ಇದರಲ್ಲಿ ನಮಗೂ ಕೂಡ ಒಂದು ಸೌಭಾಗ್ಯ ಅವ್ರಿಗೆ ಈ ಕೆಲವು ಪ್ರಶಸ್ತಿಯನ್ನು ಕೊಡೋದು. ಇಂಥ ಕಾರ್ಯಕ್ರಮ ಇನ್ನು ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ಇಡೀ ದಕ್ಷಿಣ ಭಾರತಕ್ಕೆ ಅವರು ಪ್ರತಿಯೊಂದು ಕಡೆಯೂ ಹೋಗಿ ಇಂಥ ಕಾರ್ಯಕ್ರಮವನ್ನು ಏರ್ಪಡಿಸಲಿ ಅಂತ ನಾವು ಕೂಡ ವಿನಂತಿಸ್ತೇವೆ. ಇಷ್ಟು ಹೇಳ್ತಾ ಮತ್ತೊಮ್ಮೆ ಅವ್ರಿಗೆಲ್ಲರಿಗೂ ಕೃತಜ್ಞತೆಗಳನ್ನು ಹೇಳ್ತೇವೆ.
TNIT ಮಾಧ್ಯಮ ಅವಾರ್ಡ್ 2024 ಕಾರ್ಯಕ್ರಮದಲ್ಲಿ ಇವತ್ತು ಲವ್ಲಿ ಸ್ಟಾರ್ ಪ್ರೇಮ ಅವರು ಬಂದಿದ್ದಾರೆ. ನೋಡೋಣ, ಅವಾರ್ಡನ್ನು ಕೂಡ ಕೊಟ್ಟಿದ್ದಾರೆ, ಮಾತಾಡ್ಸೋಣ ಅವ್ರ ಜೊತೆ. ಹಾಯ್ ಸರ್, ಮಾಧ್ಯಮದವರನ್ನ ಗುರುತಿಸಿ TNIT award ಕಾರ್ಯಕ್ರಮವನ್ನು ಮಾಡ್ತಾರೆ, ಹೇಗೆ ಅನ್ನಿಸ್ತು ಸರ್?
ಆ್ಯಕ್ಚುಲಿ ಎಲ್ಲ ಕ್ಯಾಟಗರಿ, ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಎಲ್ರಿಗೂ ಅವಾರ್ಡ್ಗಳಿರುತ್ತೆ, ಆದರೆ ಮೀಡಿಯಾದವ್ರಿಗೆ ಅದ್ರಲ್ಲಿ ತುಂಬ ಕಡಿಮೆ. ಸೊ ಅದನ್ನು ನನ್ನ ಗೆಳೆಯ ರಘುಭಟ್ ಹಾಗೂ ಸುಗುಣ ಅವರು ಫುಲ್ಫಿಲ್ ಮಾಡಿದ್ದಾರೆ. ಭಾಳಷ್ಟು ಸಂತೋಷ. ಯಾಕಂದರೆ ಮೀಡಿಯಾದವರು ಎಲ್ರಿಗಿಂತ ಹೆಚ್ಚು ಕಷ್ಟಪಡ್ತಾರೆ. ಹಗಲು ರಾತ್ರಿ ಎಂದ ಪಾಪ ಅವ್ರ ಹೆಂಡತಿ ಮಕ್ಕಳನ್ನೂ ಟೈಮ್ ಕೊಡದೆ, ಊಟ ತಿಂಡಿ ಸರಿಯಾಗಿ ಮಾಡದೆ, ಒಂದು ಏನು ಸತ್ಯವನ್ನು ಹುಡುಕೋದಕ್ಕೋ, ಸತ್ಯದ ವರದಿ ಕೊಡೋದಕ್ಕೋಸ್ಕರ ಹಗಲು ರಾತ್ರಿ ಶ್ರಮ ಪಡ್ತಾ ಇರ್ತಾರೆ. ಅಂಥವ್ರನ್ನೆಲ್ಲ ಗುರುತಿಸಿ, ಆಮೇಲೆ ತೆರೆ ಹಿಂದೆ ಇರ್ತಕ್ಕಂಥವ್ರು, ನಮ್ಮ ಕ್ಯಾಮ್ರಾಮನ್ಸ್ ಆಗಿರ್ಬೋದು, ಎಡಿಟರ್ಸ್ ಆಗಿರ್ಬೋದು, ಟೆಕ್ನಿಷಿಯನ್ಸ್, ಅವರನ್ನು ಗುರುತಿಸಿ ಒಂದು ಅವಾರ್ಡ್ ಕೊಡುವಂಥ ಕಾರ್ಯಕ್ರಮ ಬಹಳ ಖುಷಿ ಕೊಡುವಂಥದ್ದು. ಇದನ್ನು ಪ್ರತಿ ವರ್ಷ ನಡ್ಸ್ಕೊಂಡ್ ಬರ್ತಾಯಿದ್ರು. ಈ ವರ್ಷ ಎಂಟೈರ್ ಸೌತ್ ಇಂಡಿಯಾ ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಸೊ ಹಾಗಾಗಿ ಅವಾರ್ಡ್ ಪಡೆದಂಥವ್ರಿಗೆಲ್ರಿಗೂ ಸಹ ಅಭಿನಂದನೆಗಳು, congratulations.
Okay sir, TNIT award ಕಾರ್ಯಕ್ರಮ.
ಮೊದಲನೇದಾಗಿ TNIT ಏನು ಗ್ರೂಪ್ ಇದೆ, ಅದು ನನಗೆ ಹಳೇದು. ಯಾಕಂದರೆ ಅದರ ಫೌಂಡರ್ ಏನಿದ್ದಾರೆ, ನಾವೆಲ್ಲ ಒಟ್ಟಿಗೆ ಶುರು ಮಾಡಿರೋದಂಥ ಸಂಸ್ಥೆ ಇದು. ನಾನು, ರಘು, ಕೀರ್ತಿ, ಜಯಪ್ರಕಾಶ್ ಶೆಟ್ರು, ನಾವೆಲ್ಲ ಒಂದು ಟೀಮು, ಗಿರಿ, ಆಮೇಲೆ ಚಂದನ್ನು, ನಾವು ಈ ಥರದೊಂದು ಕಾನ್ಸೆಪ್ಟನ್ನು ಶುರು ಮಾಡೋಣ ಅಂತ ಹೊರಡ್ತೇವೆ. ಮಣಿಪಾಲ್ ಸೆಂಟ್ರಲ್ ಆಫೀಸ್ ಮಾಡ್ತೇವೆ. ಅದಾದ ಮೇಲೆ ಈ ಸಂಸ್ಥೆಯ ಮೂಲಕ ನಮ್ಮ ರಘು ಅವಾರ್ಡ್ ಕೊಡೋದಕ್ಕೆ ಶುರು ಮಾಡಿದ್ರು, ಕರ್ನಾಟಕದಲ್ಲಿ ಶುರು ಮಾಡಿದ್ರು, ಸತತವಾಗಿ ಮಾಡ್ತಾ ಬಂದರು. ಈ ಸಲ ಸೌತ್ ಇಂಡಿಯಾ ಮಾಡಿದ್ದಾರೆ, ಭಾಳ ಕಷ್ಟಪಟ್ಟಿದ್ದಾರೆ. ಎಲ್ಲರನ್ನೂ ಕರ್ಕೊಬಂದು ಆರ್ಗನೈಸ್ ಮಾಡೋದು ಭಾಳ ದೊಡ್ಡ ಸವಾಲಿದು. ಅದನ್ನೆಲ್ಲ ಮಾಡಿದಂಥ ರಘು ಒಂದು ಒಳ್ಳೆಯ ಉದ್ದೇಶದಿಂದ ಮಾಡ್ತಾಯಿದ್ದಾರೆ. ಪತ್ರಕರ್ತರನ್ನು ಗುರುತಿಸಿ, ಎಷ್ಟೋ ಜನ ಗೊತ್ತಿಲ್ಲ, ಟಿವಿಲಿ ಕಾಣಿಸುವಂಥ ಆ್ಯಂಕರ್ಗಳು ಒಂದಿಷ್ಟು ಜನ ಪತ್ರಕರ್ತರನ್ನು ಅಂದ್ಕೊಂಡಿರ್ತಾರೆ, ಅದರ ಹಿಂದೆ ಇರುವಂಥ ಟೆಕ್ನಿಷಿಯನ್ಗಳು, ಕ್ಯಾಮ್ರಾಮೆನ್ಗಳು, ಅವನ್ನೆಲ್ಲ ಗುರುತಿಸಿ ಪ್ರಶಸ್ತಿ ಕೊಡೋದು ಬಹುಶಃ ಪತ್ರಕರ್ತರಿಗೆ ಅವರ ಜವಾಬ್ದಾರಿಯನ್ನು ಇನ್ನಷ್ಟು ಹೆಚ್ಚಿಸುವಂತೆ ಮಾಡುತ್ತೆ. ಪತ್ರಕರ್ತರು ಏನು ಪ್ರಶಸ್ತಿ ತೊಗೊಂಡಿದ್ದೀರಾ ಮತ್ತು ಯಾರಿಗೆ ಸಿಗಲಿಲ್ಲ, ಅವರು ಮುಂದಿನ ದಿನಗಳಲ್ಲಿ ಪತ್ರಕರ್ತರ ಪ್ರಶಸ್ತಿನ ಏನಾದ್ರು ಪಡಿಬೇಕು ಅಂದರೆ ಇನ್ನಷ್ಟು ಇವ್ರ ಥರನೇ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡಿ, ಒಂದು ಎಥಿಕ್ಸ್ ಜರ್ನಲಿಸಮ್ ಅಂತೂ ಮಾಡೇ ಮಾಡಿ, ನೈತಿಕ ಪತ್ರಿಕೋದ್ಯಮವನ್ನು ಮಾಡಿ ಅಂತ ಹೇಳ್ತಾ, TNIT group ಅದು ನಮ್ಮದೇ ಗ್ರೂಪು, ನಮಗೆ ನಾವೇ ವಿಶಸ್ ಹೇಳಬೇಕು. ಆದರೂ ರಘು ಇದರ ಏನು ಫೌಂಡರ್ ಇದ್ದಾರೆ, ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ಕಾರ.
Okay sir, thank you so much.
Thank you.